ಗಂಡಾಗಿ ಹುಟ್ಟಿದರೆ ಶಿವನನ್ನು ಬೇಡುವುದು ಒಂದೇ.
ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನ ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ. ಓ ಶಿವನನ್ನೇ ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ.
ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ ನಾ ಕಂಡೆ ದೇವಿಯ ರೂಪ, ನನ್ನ ಬಾಯಿನ ದೀಪ, ಆ ನಾ ಕಂಡೆ ನನ್ನ ದೀಪ, ನನ್ನ ಬಾಯಿನ ನನ್ನ ದೀಪ.
ನನಗ ಸಾವು ಬಂದರೆ ಏನಿಲ್ಲ ತೊಂದರೆ, ನನಗ ಸಾವು ಬಂದರೆ ಏನಿಲ್ಲ ತೊಂದರೆ, ಈ
ಏಳು ಜನ್ಮ ಇದ್ದರೆ ಚೆನ್ನಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಚೆನ್ನಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು.
ಅಣ್ಣ, ಅತ್ತಿಗೆ.
ಬಾ ಸಹೋದರ ಬಾ, ಈಗ ತಾನೇ ಬಂದ್ಯಾ?
ಹೌದು ಅಣ್ಣ, ಈಗ ತಾನೇ ಬಂದೆ ಅಣ್ಣ. ಅತ್ತಿಗೆ,
ಮಗನೇ, ಚೆನ್ನಾಗಿದ್ದೀನಪ್ಪ. ಮೊದಲು ಆ ದೇವ ಸಂಗಮೇಶ್ವರಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದುಕೊ.
ಅತ್ತಿಗೆ, ದೇವರ ಆಶೀರ್ವಾದದೊಂದಿಗೆ ನಿಮ್ಮ ಆಶೀರ್ವಾದವು ಮುಖ್ಯ ಅತ್ತಿಗೆ.
ತಮ್ಮ ಸಹೋದರ, ನಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ಇರ್ತದೆ. ಮೊದಲು ಈ ಗುಬ್ಬಿ ನಂಜುಂಡೇಶ್ವರನ ಆಶೆ ತೆಗೆದರಪ್ಪ, ಆಶೀರ್ವಾದ ತೆಗೆದುಕೋ.
ಸರಿ ಅಣ್ಣ. ಅಣ್ಣ, ಆಶೀರ್ವದಿಸು.
ಎದ್ದೇಳು ಸಹೋದರ, ಎದ್ದೇಳು. ನನ್ನ ನಮ್ಮ ಆಶೀರ್ವಾದ ಇದ್ದೇ ಇರ್ತದೆ.
ಅತ್ತಿಗೆ, ಆಶೀರ್ವದಿಸು.
ಎದ್ದೇಳು ಮಗು, ಈ ಪುಣ್ಯ ಭೂಮಿಯಲ್ಲಿ ನೀನೊಬ್ಬ ಧೀರ ಪುರುಷನಾಗಿ ಬಾಳಬೇಕು ಅನ್ನೋದೇ ನನ್ನ ಆಶೀರ್ವಾದವಪ್ಪ.
ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯಗಳನ್ನು ಮಾಡುವ ಕಿರಾತಕರ ಕರುಳನ್ನು ಬಗೆದು ಭೂದೇವಿಗೆ ಸಮರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರನೆಂದು ಬಿರುದು ಪಡೆದಿದ್ದರೆ ನನ್ನ ಹೆಸರು ಗಂಡುಗಲಿ ಹೇಮಂತದ ಮರಜೇಂದ್ರನೇ ಅಲ್ಲ.
ಹಾ ಸಹೋದರ, ನೀನು ನೌಕರಿಗೆ ಹೋದ ವಿಷಯ ಏನಾಯ್ತಪ್ಪ?
ನೌಕರಿ ಅಣ್ಣ, ನಮ್ಮಂತ ಬಡವರಿಗೆ ಇನ್ನೆಲ್ಲಿದೆ ನೌಕರಿ? ನೌಕರಿ ಅನ್ನುವ ನಾನುಡಿಗೆ ನೀರೆರಚಿ ಬಂದೆ ಅಣ್ಣ, ನಿನ್ನಲ್ಲಿಯೇ ಇರಬೇಕೆಂದು.
ಮೈದುನ, ನೀನೇನು ಮಾತನಾಡ್ತಾ ಇದೀಯಪ್ಪ? ನೀನು ಮಾತನಾಡುತ್ತಿರುವ ಮಾತು ನನಗೊಂದು ಚೂರು ತಿಳಿತಾ ಇಲ್ಲ. ಅದೇನಂತ ಸ್ವಲ್ಪ ಬಿಡಿಸಿ ಹೇಳು.
ಅತ್ತಿಗೆ, ಈಗಿನ ಕಾಲದಲ್ಲಿ ನೌಕರಿ ಮಾಡಬೇಕಾದ್ರೆ ನಮ್ಮಂತ ಬಡವರು ಮೇಲಧಿಕಾರಿಗಳಿಗೆ ಲಂಚ ಕೊಟ್ರೆ ಮಾತ್ರ ಸಾಧ್ಯ. ಅದಲ್ಲದೆ ಇನ್ನು ಮೂರು ದಿನದಲ್ಲಿ ಐದು ಲಕ್ಷ ರೂಪಾಯಿ ಲಂಚ ಕೊಡಬೇಕೆಂದು ಹೇಳಿದರು. ಅದಕ್ಕೆ ನೌಕರಿಯ ಬೇಡ ಒಂದು ನಿರ್ಧಾರ ಮಾಡಿ ಬಂದೆ ಅತ್ತಿಗೆ.
ಏನಪ್ಪ ಈ ನಿನ್ನ ಮಾತು? ಅಂದ್ರೆ ನೀನು ಕೈಗೆ ಬಂದಿರುವ ಕೆಲಸವನ್ನ ಚೆಲ್ಲಿ ಕೈಯಿಂದ ಬಂದಿದ್ದೀಯಲ್ಲ, ಮುಂದೆ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡಿದ್ದೀ?
ರೈತ ಅತ್ತಿಗೆ, ರೈತ, ಉತ್ತಮ ರೈತ ಆಗಬೇಕೆಂದಿದ್ದೇನೆ ಇದೇ ಗ್ರಾಮದಲ್ಲಿ.
ಅಂದ್ರೆ ಅಂದ್ರೆ ಈ ನಿನ್ನ ಮಾತು?
ತಮ್ಮ ಸಹೋದರ,
ಅತ್ತಿಗೆ, ಇದ್ದೇ ಇದೆಯಲ್ಲ ಹಿರಿಯರು ಮಾಡಿದ ಆಸ್ತಿ, ಅದೇ ಹೊಲದಲ್ಲಿ ವ್ಯವಸಾಯ ಮಾಡಬೇಕೆಂದಿದ್ದೇನೆ ಇದೇ ಗ್ರಾಮದಲ್ಲಿ.
ತಮ್ಮ ಸಹೋದರ, ಅದು ಏನಾಯಿತೆಂದು ಸರಿಯಾಗಿ ಬಿಡಿಸಿ ಹೇಳಪ್ಪ, ಸರಿಯಾಗಿ ಬಿಡಿಸಿ ಹೇಳು.
ಅಣ್ಣ, ಈಗಿನ ಕಾಲದಲ್ಲಿ ನೌಕರಿ ಮಾಡಬೇಕಾದ್ರೆ ನಮ್ಮಂತ ಬಡವರು ಮೇಲಧಿಕಾರಿಗಳಿಗೆ ಲಂಚ ಕೊಟ್ರೆ ಮಾತ್ರ ಸಾಧ್ಯ. ಅದಲ್ಲದೆ ಇನ್ನು ಮೂರು ದಿನದಲ್ಲಿ ಐದು ಲಕ್ಷ ರೂಪಾಯಿ ಲಂಚ ಕೊಡಬೇಕೆಂದು ಹೇಳಿದರು. ಅದಕ್ಕೆ ನೌಕರಿಯ ಬೇಡ ಒಂದು ನಿರ್ಧಾರ ಮಾಡಿ ಬಂದೆ ಅಣ್ಣ.
ನೋಡು ಮೈದುನ, ನೀನ್ ಈ ರೀತಿ ನಮ್ಮಂತೆ ಬಿಸಿಲು ಬೇಗೆಯಲ್ಲಿ ಈ ಭೂತಾಯಿ ಮಡಿಲಲ್ಲಿ ದುಡಿಬಾರ್ದು ಅಂತಾರೆ. ನಿಮ್ಮಣ್ಣಂದ್ರು ಕಷ್ಟಪಟ್ಟು ಸಾಲ ಸೂಲ ಮಾಡಿ ನಿನ್ನನ್ನ ಓದಿ ವಿದ್ಯಾವಂತನನ್ನಾಗಿ ಮಾಡಿ ಒಬ್ಬ ದೊಡ್ಡ ಸಾಹೇಬನನ್ನಾಗಿ ಮಾಡ್ಬೇಕೆಂದು ಆಸೆಯನ್ನ ಇಟ್ಕೊಂಡಿದ್ದಾರಪ್ಪ.
ಅತಿಗೆ ಅಣ್ಣ ಅಣ್ಣ ಅತ್ತಿಗೆ, ಈಗಿನ ಕಾಲದಲ್ಲಿ ಒಬ್ಬ ಪೊಲೀಸ್ ಆದ್ರೆ ನಾಲ್ಕು ಜನ ಕಳ್ಳರಿಗೆ ಶಿಕ್ಷೆ ಕೊಡಿಸಬಹುದು. ಹಾಗೆ ಒಬ್ಬ ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು. ಹಾಗೆ ಒಬ್ಬ ಡಾಕ್ಟರ್ ಆದ್ರೆ ನಾಲ್ಕು ಜನರ ಜೀವ ಉಳಿಸಬಹುದು. ಆದ್ರೆ ಡಾಕ್ಟರ್, ಲಾಯರ್, ಪೊಲೀಸ್ ಅವ್ರಿಗೆ ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತ ರೈತನಾಗಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು ಅಣ್ಣ, ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು. ಅಷ್ಟಲ್ಲದೆ ಹಿರಿಯರು ಹೇಳಿದ್ದಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲೆಂದು. ಅದಕ್ಕಾಗಿಯೇ ಈ ದೃಢ ನಿರ್ಧಾರ ಮಾಡಿರುವೆ.
ತಮ್ಮ ತಮ್ಮ ನಿನಗೆ ಒಂದು ಕಿವಿ ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಟುಕೋ.
ಅಣ್ಣ, ಅದಾವ ಮಾತು ಹೇಳಣ್ಣ.
ತಮ್ಮ ರಾಜೇಂದ್ರ, ಇದು ಒಂದು ವಿಷ ತುಂಬಿದ ಸಾಮ್ರಾಜ್ಯನಪ್ಪ. ಇಲ್ಲಿ ನರನಾಗನಂತ ಕೆಟ್ಟ ಸೋ ಕೆಟ್ಟ ಸೊಳ್ಳೆ ಮಕ್ಕಳು ಇರ್ತಾರೆ. ಅವರ ದವರಿಗೆ ಸಿಲುಕಂತೆ ಬದುಕಬೇಕಪ್ಪ, ಅವರ ದವರಿಗೆ ಸಿಲುಕಂತೆ ಬದುಕಬೇಕು. ಇದೇ ನಿನ್ನ ನನ್ನ ಕಿವಿಯ ಮಾತು.
ಅಣ್ಣ, ಅಂದು ಪರಕೀಯರೊಡನೆ ಹೋರಾಡಿ ವೀರ ಪರಾಕ್ರಮ ಎಂದು ಬಿರುದು ಪಡೆದ ಆ ಸಂಗೊಳ್ಳಿ ರಾಯಣ್ಣ. ಅಣ್ಣ, ಆ ವಿಷ ತುಂಬಿದ ಘಟಸರ್ಪನಾಗ ನನ್ನ ವಿಷಯಕ್ಕೇನಾದರೂ ತಲೆ ಹಾಕಿದರೆ ಅವನ ರುಂಡ ಮುಂಡಗಳನ್ನು ತುಂಡು ಮಾಡಿ ವಿಷ ತುಂಬಿದ ಘಟ ಸರ್ಪಗಳಿಗೆ ಗುಡುಗು ಹೊಡೆದ ಗರುಡನಾಗುವೆನು.
ಹೌದು ಮೈದುನ, ಅಂದ ಹಾಗೆ ಈ ಸಮಾಜದಲ್ಲಿ ಯಾವುದೇ ಹೆಣ್ಣು ಮಕ್ಕಳ ಕಾಮದ ಕಣ್ಣು ಕೂಡ ನಿನ್ನ ಮೇಲೆ ಬೀಳದಂತೆ ನೀನು ಬದುಕಿ ಬಾಳಬೇಕು ಈ ಭೂಮಿಯಲ್ಲಿ.
ಅತ್ತಿಗೆ, ಈಗಿನ ಅತ್ತಿಗೆ ಕಾಮದಿಂದ ನೋಡಿದ ನಾರಿಯರ ಕಣ್ಣುಗಳನ್ನು ಕಿತ್ತೆಸೆದು ತಕ್ಕ ಉತ್ತರ ಕೊಟ್ಟು ತಾಯಿಗೆ ಮಗನಾಗಿ, ತಂಗಿಗೆ ಪ್ರೀತಿಯ ಅಣ್ಣನಾಗಿ ಈ ಕನ್ನಡ ಭುವನೇಶ್ವರಿ ನಾಡಿನಲ್ಲಿ ವೀರಪುತ್ರನಾಗಬೇಕೆನ್ನುವುದೇ ಏ ರಾಜೇಂದ್ರನ ಜೀವನದ ಹೋರಾಟ.
ತಮ್ಮ ರಾಜೇಂದ್ರ, ಬಡವರ ಕೋಪದವರಿಗೆ ಮೂಲವಾಗಬಾರದಪ್ಪ.
ಅಣ್ಣ, ಯಾಕಣ್ಣ ನನ್ನ ಮೇಲೆ ಅಪನಂಬಿಕೆ? ಇವನು ಅಂತಿಂತ ಗಂಡಲ್ಲ, ಇಡೀ ಬ್ರಹ್ಮಾಂಡವನ್ನು ಈ ಭಾಗ ಮಾಡಬಲ್ಲೆ, ಸಮುದ್ರವನ್ನೇ ಕಡಿದು ಕಡಲಾಗಿ ಹರಿಸಬಲ್ಲೆ. ಏ ನನ್ನ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಗುಡುಗು ಸಿಡಿಲು ಮಳೆ ಅಪ್ಪಳಿಸಿ ಬರುವಂತೆ ಮಾಡಬಲ್ಲೆ ಅಣ್ಣ, ಅಪ್ಪಳಿಸಿ ಬರುವಂತೆ ಮಾಡಬಲ್ಲೆ.
ತಮ್ಮ ಸಹೋದರ, ನೀನಾಡುವ ನುಡಿ ಕೇಳಿದರೆ ಹಸಿದ ಹೊಟ್ಟೆ ಹಿಂಗಿ ಹಾಲು ಕೊಡದಂತೆ ಸಂತೋಷವಾಗುತ್ತಿದೆಯಪ್ಪ, ಸಂತೋಷವಾಗುತ್ತದೆ.
ಮೈದುನ, ನೀನು ಬಂದು ತುಂಬಾ ಹೊತ್ತಾಯ್ತು. ಮೊದಲು ಕೈಕಾಲು ಮುಖವನ್ನು ತೊಳೆದುಕೊಂಡು ಬಾ, ನಾನು ನಿನಗೋಸ್ಕರ ಅಡಿಗೆ ಸಿದ್ಧತೆಯನ್ನು ಮಾಡ್ತೇನೆ.
ಅತ್ತಿಗೆ, ಊಟ ಮಾಡುವುದಕ್ಕಿಂತ ಪೂರ್ವದಲ್ಲಿ ಸಮುದ್ರಕ್ಕೆ ಅಲೆ ಚಂದ, ಆಕಾಶಕ್ಕೆ ಚುಕ್ಕಿ ಚಂದ.
ಹ್ಮ್
ನೀವು ನಕ್ಕರೆ ನಮ್ಮಣ್ಣನ ಎದೆಯ ಸಿಡ್ಲು ಹೊಡೆದಂಗ. ನಿಮ್ ಧ್ವನಿಯಿಂದ ಬರುವ ಹಾಡು ಅಂದ್ರ ನಂಗೆ ಬಹಳ ಆನಂದ. ಒಂದ್ ಹಾಡನ್ನಾದ್ರೂ ಹಾಡಿ ಅತ್ತಿಗೆ.
ಹೌದಾ ಮೈದುನ, ಖಂಡಿತವಾಗಿ ನಿನ್ನ ಇಚ್ಛೆ ಅಂತ ಆಡ್ತೇನೆ. ಅಂದ ಹಾಗೆ ರತಿ ಬರ್ತೀನಿ ಅಂತ ಹೇಳಿದ್ಲು, ಆದ್ರೆ ಇಷ್ಟೊತ್ತಾದ್ರೆ ಯಾಕೋ ಬರ್ಲಿಲ್ವಲ್ಲ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆಗೊಂದು ತುತ್ತು, ಒತ್ತಾಸೆಗೊಂದು ಗುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಿಗೆ ಬೇಡಾಗದು. ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ, ಊರಿಗೆ ಗೊತ್ತು ಇದು. ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು. ಮಮತೆಯ ಮಡಿಲೇ ನಮಗೆ, ಸಿಂಹಾಸನದಂತೆ ನಮಗೆ, ಅನುರಾಗದ ಕನವಿದು. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲಿ, ಸ್ವರ್ಗಕ್ಕೆ ಏಣಿ ಹಾಕು ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಈ ನಮ್ಮ ಮಾತು ಒಂದೇ, ಮಾತಿನ ಧಾಟಿ ಒಂದೇ, ಭಾವಕ್ಕೆ ಬೆಲೆ ಇಲ್ಲಿದೆ. ಸಂತೋಷ ಅಂದರೆ ಗೊತ್ತ, ಬಾಯಿಲಿ ಹೇಳುವೆ ಅರ್ಥ, ಅದು ನಮ್ಮ ಅಂಗೈಲಿದೆ. ಅದು ಎಷ್ಟೋ ಕಲ್ಪನೆಯಿಂದ, ಅದು ಎಷ್ಟೋ ಭಾವನೆಯಿಂದ ಈ ನಮ್ಮ ಹಾಡಾಗಿದೆ. ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರ ಮನಸ್ಸನ್ನಿಟ್ಟು ಈ ಜೇನು ಗೂಡಾಗಿದೆ. ತಿರುಗಿರುಗಿ ತಿರುಗಿ ಬರು ಕಾಲದ ಗಡಿಯಾರ, ಕೊನೆವರೆಗೂ ಉಳಿಯೋದೇ ನಮ್ಮಿ ಸಂಸಾರ. ಆಕಾಶದ ಕಡೆ ತಿರುಗು, ಹೇ ಭೂಮಿಯ ಕಡೆ ತಿರುಗು, ಎಲ್ಲಿಯೂ ನಮ್ಮ ಸಂಭ್ರಮ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಅಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಡುವೆ ನಮ್ಮ ಸತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಅಡಿಗೆ ಏನ್ ಮಾಡ್ಬೇಕು?
ಅಡಿಗೆ ಮಾಡ್ಲಿ ಅಂತಾನೆ ನಿನ್ನ ಕರ್ಸಿರೋದು.
ಅದೇ ಏನ್ ಮಾಡ್ಬೇಕು ಅವರ?
ರೊಟ್ಟಿ ಮಾಡು, ಪಲ್ಯ ಮಾಡು.
ಹೇಮಾ ನಡೀರಿ, ಎಲ್ಲರೂ ಸರಿ ಒಳಗೆ ಹೋಗಿ ಊಟ ಮಾಡೋಣ.
ಅದೇ ಅಡಿಗೆ ಅಡಿಗೆ ಇನ್ನ ಆಗಿಲ್ಲ.
ಅಡಿಗೆ ಆಗೈತವಾ, ಹೋಳಿಗೆ ಗೋಧಿ ಎಲ್ಲ ಐತಿ, ಹೋಗಿ ಉಣ್ಣವ.
ನಿನಗೇನು ಬೇಕು?
ನನಗೇನು ಬೇಡ, ನನ್ ಗಂಡ ರೊಟ್ಟಿ ಕಟ್ತಾನೆ, ಇವಾಗ ಕಟ್ಟಿ ಕೊಡ್ತಾನೆ.
ರೊಟ್ಟಿ ಕೊಡ್ತಾನ.